Hello foodies, welcome to GAYU'S Kitchen. ಇವತ್ತೊಂದು ಹೊಸ ರೆಸಿಪಿ ನಿಮ್ಮೊಂದಿಗೆ ಶೇರ್ ಮಾಡ್ತಾಯಿದ್ದೀನಿ. Pineapple fry ನೀವು ಇವತ್ತುವರೆಗೂ ತಿಂದಿರಲ್ಲ ಅಂದ್ಕೊತೀನಿ. ಅದರಲ್ಲೂ ಈ ಥರ ಟೇಸ್ಟಲ್ಲಿ ಖಂಡಿತವಾಗ್ಲೂ ತಿಂದಿರೋಕ್ಕೆ ಸಾಧ್ಯನೇ ಇಲ್ಲ. ಬನ್ನಿ, ಮಾಡೋ ವಿಧಾನ ಹೇಗಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲೇದಾಗಿ ಪೈನಾಪಲ್ ತೊಗೊಂಡಿದ್ದೀನಿ. ಅದ್ರ ಸಿಪ್ಪೆನೆಲ್ಲ ಮೇಲಿಂದು ಬಿಡಿಸಿದ್ದಾದಮೇಲೆ ರೌಂಡ್ ರೌಂಡಾಗಿ ಈ ಥರ ಕಟ್ ಮಾಡ್ಕೊಳ್ಳೋಣ. ಹೀಗೆ ಕಟ್ ಮಾಡಿಕೊಂಡ್ರೆ ನಮಗೆ ಫ್ರೈ ಮಾಡ್ಕೊಳ್ಳೋಕ್ಕೆ ಈಸಿಯಾಗಿರುತ್ತೆ. ಹಾಗೆ ಚಾನಲ್ ಯಾರೆಲ್ಲ ಮೊದಲೇ ಸಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ರೆಸಿಪಿಗಳು ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ನೋಡಿ, ಈಗ ಎಲ್ಲ ಕಟ್ ಮಾಡಿ ಆಯ್ತಲ್ಲ ರೌಂಡಾಗಿ. ಈಗ ಇದಕ್ಕೆ ಒಂದು ಸೂಪರಾಗಿರ್ತಕ್ಕಂಥ ಒಂದು ಮಸಾಲ ರೆಡಿ ಮಾಡ್ಕೋಬೇಕಾಗತ್ತೆ. ಅದಕ್ಕಾಗಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರಿಲ್ಲಿ 1.5 ಇಂಚಷ್ಟು ಚಕ್ಕೆನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು 4 ಲವಂಗ ಹಾಗೆ ಎರಡೇ ಎರಡು ಏಲಕ್ಕಿನ ಸಿಪ್ಪೆ ಬಿಡಿಸ್ಬಿಟ್ಟು ಇದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ನೋಡಿ, 4 ಲವಂಗ, ಚಕ್ಕೆ ಮತ್ತು ಏಲಕ್ಕಿ. ಇದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಹೌದು, ಅಚ್ಚ ಖಾರದ ಪುಡಿನೇ, ಅದನ್ನು ಹಾಕ್ಕೊಳ್ಳಿ. ನಂತರ ರುಚಿಗೆ ತಕ್ಕಷ್ಟು ಒಂದು ಅರ್ಧ ಸ್ಪೂನು, ನಾವು ಎಷ್ಟು ಕ್ವಾಂಟಿಟಿ ಅಂದರೆ ಪೈನಾಪಲ್ ತೊಗೊಂಡಿದ್ದೀವಿ ನೋಡಿ, ಅದಕ್ಕೆ ಎಷ್ಟು ಬೇಕು ಆ ರೀತಿ ನೀವು ಇದನ್ನು ಉಪ್ಪನ್ನು ಸೇರಿಸ್ಕೊಬೋದು. ಇದಕ್ಕೆ ಪಿಂಕ್ ಸಾಲ್ಟನ್ನೇ ಬಳಸ್ಕೊಳ್ಳಿ, ಆವಾಗಲೇ ರುಚಿ ಚೆನ್ನಾಗಾಗತ್ತೆ. ನೋಡಿ, ಇದನ್ನೆಲ್ಲ ಒಮ್ಮೆ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ನೀವು ಇದನ್ನು ಕುಟಾಣೆಯಲ್ಲಿ ಹಾಕ್ಕೊಂಬಿಟ್ಟು ಕುಟ್ಕೊಂಡು ಸಹ ಯೂಸ್ ಮಾಡ್ಬೋದು. ಈಗ ಇದನ್ನೆಲ್ಲ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ನೋಡಿ, ತಟ್ಟೆಗೆ ಹಾಕ್ಕೊಂಡಾದಮೇಲೆ ಇದಕ್ಕೆ ನೀರನ್ನ ಸೇರಿಸ್ಕೊಂಡು ಇದು ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿಯಲ್ಲಿ ತೊಗೊಂಬರೋಣ ಇದನ್ನು. ಈ ಬ್ಯಾಟರ್ ಇದು ನಾವೇನು ರೆಡಿ ಮಾಡ್ಕೊಂಡಿದ್ದೀವಿ ಮಿಶ್ರಣ, ಇದನ್ನೆಲ್ಲ ನಾವು ಪೈನಾಪಲ್ಗೆ ಕೋಟ್ ಮಾಡ್ಕೋಬೇಕಾಗತ್ತೆ ಎರಡೂ ಕಡೆಯೂ. ಸೊ ನೀವು ನೀರನ್ನ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಬೋದು. ತುಂಬಾ ರುಚಿಯಾಗಿರುತ್ತೆ. ಡೆಫಿನೆಟಾಗಿ ಎಲ್ರಿಗೂ ಹೇಳ್ತಾ ಇದ್ದೀನಿ, ಈ ರೆಸಿಪಿ ಮಾತ್ರ ಮಿಸ್ ಮಾಡದೆ ನೀವು ಟ್ರೈ ಮಾಡಿ. ಟ್ರೈ ಮಾಡಿ ಆದಮೇಲೆ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗಾಗಿತ್ತು ಅಂತ. ನಾವು ಈ ಮುಂಚೆ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಪೈನಾಪಲು, ಅದನ್ನೆಲ್ಲ ತಟ್ಟೆಯಲ್ಲಿ ಜೋಡಿಸ್ಕೊತಾ ಇದ್ದೀನಿ. ಈಗ ನೋಡಿ, ಎರಡೂ ಕಡೆ ಇದಕ್ಕೆ ನೀಟಾಗಿ ಕೋಟ್ ಮಾಡ್ಕೊಳ್ಳೋಣ. ಎಲ್ಲದಕ್ಕೂ ಇದೇ ಥರ, ಎಲ್ಲ ಪೀಸ್ಗೂ ಇದೇ ಥರ ಮಸಾಲೆ ನೀಟಾಗಿ ಹೊಂದ್ಕೋಬೇಕು. ಆ ರೀತಿ ಎಲ್ಲನೂ ನಾನು ರೆಡಿ ಮಾಡಿಕೊಂಡು ಆಮೇಲೆ ತೋರಿಸ್ತೀನಿ ನಿಮಗೆ. ನೋಡಿ, ಈಗ ಎಲ್ಲ ಆಲ್ಮೋಸ್ಟ್ ಎಲ್ಲ ಪೈನಾಪಲ್ಲನ್ನು ನಾನು ರೆಡಿ ಮಾಡಿಕೊಂಡು ಇಟ್ಟಿದ್ದೀನಿ. ಇದು ಹಚ್ಚಿ ಆದಮೇಲೆ ಸುಮಾರು ಒಂದು 5ರಿಂದ 10 ನಿಮಿಷ ಇದನ್ನು ಹಾಗೆ ಬಿಡಬೇಕಾಗತ್ತೆ. ನೋಡಿ, ಈಗ ಒಂದು 5 ಮಿನಿಟ್ಸ್, ಆಲ್ಮೋಸ್ಟ್ ನಾನು 10 ಮಿನಿಟ್ಸ್ವರೆಗೂ ಬಿಟ್ಟಿದ್ದೆ. ನಂತರ ಇಲ್ಲಿ ಒಂದು ಬೆಣ್ಣೆ ತೊಗೊಂಡಿದ್ದೀನಿ, ಒಂದು 50 ಗ್ರಾಮಷ್ಟು ಬೆಣ್ಣೆ ತೊಗೊಂಡಿದ್ದೀನಿ. ಕಂಜೂಸ್ತನ ಮಾಡಬೇಡಿ ಬೆಣ್ಣೆ ಹಾಕೋದಲ್ಲಿ. ಈ ರೆಸಿಪಿಗೆ ಬೆಣ್ಣೆಯಿಂದನೇ ಒಂದೊಳ್ಳೆ ಟೇಸ್ಟ್ ಬರೋದಂತ ಹೇಳ್ಬೋದು. ಈಗ ನೋಡಿ, ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಪೈನಾಪಲ್ ಎಲ್ಲನೂ ಸಹ ಈ ತವ ಮೇಲೆ ನಾವು ಜೋಡಿಸ್ಕೊಳ್ಳೋಣ. ಇದನ್ನು ಆದಷ್ಟು ನೀವು ಸಣ್ಣ ಉರಿನಲ್ಲೇ ಫ್ರೈ ಮಾಡ್ಕೋಬೇಕಾಗತ್ತೆ. ಸಣ್ಣ ಉರಿನಲ್ಲಿ ಒಂದೊಂದು ಕಡೆ ಸುಮಾರು ಒಂದು 3 ನಿಮಿಷದ ತನಕ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಇದನ್ನು ತಿನ್ನುವಾಗ ತುಂಬ ಜನ ತಿನ್ನೋದಿಲ್ಲ, ಜ್ಯೂಸ್ ಮಾಡ್ಕೊಂಡು ಕುಡಿತಾರೆ. ಬಟ್ ತಿನ್ನೋದಕ್ಕೆ ಏನಕ್ಕಂದರೆ ಅದರಲ್ಲಿ ಇರ್ತಕ್ಕಂಥ ಒಂದು ಹುಳಿ ಅಂಶ ಇಂದ ನಾಲ್ಗೆಯಲ್ಲಿ ಒಂಥರ ಚುರಚುರ ಅಂತ ಇರುತ್ತೆ. ಹಾಗಾಗಿ ಇದನ್ನು ತಿನ್ನೋದಕ್ಕೆ ಯಾರೂ ಇಷ್ಟಪಡಲ್ಲ. ಬಟ್ ಈ ಥರ ಫ್ರೈ ಮಾಡ್ಕೊತೀನಿ, ಯಾವುದೇ ಕಿರಿಕಿರಿ ಆಗೋದಿಲ್ಲ. ತಿನ್ನೋದಕ್ಕಂತೂ ಅದ್ಭುತವಾಗಿರುತ್ತೆ ರುಚಿ ಮಾತ್ರ. ಒಮ್ಮೆ ನೀವು ಈ ರೀತಿ ಟ್ರೈ ಮಾಡಿ ನೋಡಿ, ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರ, ಅಷ್ಟೊಂದು ಟೇಸ್ಟಿಯಾಗತ್ತೆ. ಈ ಸಲ ಯಾರಾದರೂ ಗೆಸ್ಟ್ ಬಂದಾಗ ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ ನೀವು. ಅವ್ರು ಖಂಡಿತ ನಿಮಗೆ ಯಾವ ರೆಸ್ಟೋರೆಂಟ್ ಇಂದ ತರಿಸಿದ್ರಿ, ಇದಕ್ಕೆ ಏನು ಹೇಳ್ತಾರೆ ಅಂತ ಖಂಡಿತ ಕೇಳ್ತಾರೆ. ಅಷ್ಟು ರುಚಿಯಾಗತ್ತೆ. ಎಲ್ಲರೂ ಕೂಡ ತಪ್ಪದೆ ಟ್ರೈ ಮಾಡಿ ನೋಡಿ. ಎರಡೂ ಕಡೆಯೂ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಈಗ ಎರಡೂ ಕಡೆ ಬೇಯಿಸಾಯಿತು. ಸರ್ವಿಂಗ್ ಪ್ಲೇಟಲ್ಲಿ ತೊಗೋತಾ ಇದ್ದೀನಿ. Thanks for watching.